ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಏನು ಈ ದಿನ ಘನವೆತ್ತ ರಾಜ್ಯಪಾಲರು ಹೊರಡಿಸಿರುವಂಥ ಸಿದ್ದರಾಮಯ್ಯನವರ ವಿರುದ್ಧ ಹೊರಡಿಸಿರುವಂಥ ಆಪಾದನೆಯನ್ನು ಖಂಡಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲೂ ಕಾಂಗ್ರೆಸ್ ಪಕ್ಷ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇದೆ. ಈಗ ಹೇಳ್ಬೇಕಂದ್ರೆ ಘನವೆತ್ತ ರಾಜ್ಯಪಾಲರ ನಡೆ ನುಡಿ, ಕಾರ್ಯಚಟುವಟಿಕೆ, ಕಾರ್ಯವೈಖರಿ ಎಲ್ಲವೂ ಕಾನೂನು ವಿರೋಧವಾಗಿದೆ. ಕಾನೂನನ್ನು ಅವರು ಕೈಗೆ ತಗೊಂಡಿದ್ದಾರೆ. ಸಂವಿಧಾನ ವಿರೋಧವಾಗಿ ಸಂವಿಧಾನದಲ್ಲಿರುವಂಥ ಶೆಡ್ಯೂಲ್ಸನ್ನು, ಆರ್ಟಿಕಲ್ಸನ್ನು ಬದಿಗೊತ್ತಿ ಅವರು ಏಕನಿ ಏಕಪಕ್ಷೀಯವಾಗಿ ನಿರ್ಣಯವನ್ನು ತಗೊಂಡಿದ್ದಾರೆ. ಇದು ಕಾನೂನಿನಲ್ಲಿ ವಿರೋಧ, ಕಾನೂನಿಗೆ ವಿರುದ್ಧವಾಗಿದೆ. ಇದು ಯಾವುದೇ ತಪ್ಪು ಮಾಡದಿದ್ದರೂ ಸಹ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮೇಲೆ ತಪ್ಪು ಹೊರಿಸಿರುವುದು ಬಹಳ ಖಂಡನೀಯ ಅಂತ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಈ ಕೂಡಲೇ ಕೇಂದ್ರ ಸರ್ಕಾರದವರು ಈ ಆಡಳಿತ ವಿರೋಧಿ, ಕಾನೂನಿನ ವಿರೋಧಿ ಗವರ್ನರನ್ನ ಕೇಂದ್ರ ಸರ್ಕಾರ ವಾಪಸ್ ವಾಪಸ್ ಕರೆಸ್ಕೋಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಅವರ ವಿರುದ್ಧ ಈ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಈ ಕೂಡಲೇ ಕೇಂದ್ರ ಸರ್ಕಾರ ಘನವೆತ್ತ ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೋಬೇಕಂತೇಳಿ ತಮ್ಮ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ಈ ಒಂದು ಸಂದರ್ಭದಲ್ಲಿ ಈ ಪ್ರತಿಭಟನೆಗೆ ಸಹಕರಿಸಿದಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಿಗೂ, ಯುವ ನಾಯಕರಿಗೂ, ವಿದ್ಯಾರ್ಥಿ ನಾಯಕರಿಗೂ ಮತ್ತೆ ಮಾಧ್ಯಮ ಪತ್ರಕರ್ತರಿಗೂ ಸಹ ಅಪಾರವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.